ನಮಸ್ಕಾರ ಮೊದಲೇದಾಗಿ ಎಂಟನೇ ತಾರೀಕು ಫೆಬ್ರವರಿ ಇಪ್ಪತ್ತೆಂಟು ರಾತ್ರಿ ಸುಮಾರು ಒಂಬತ್ತುವರೆ ಹತ್ತು ಗಂಟೆಗೆ ಪೊಲೀಸ್ ಡಿಪಾರ್ಟ್ಮೆಂಟ್ನವರು ತಡೆದು ತಡೆದು ಸುಮಾರು ಎರಡೆರಡೂವರೆ ಮೂರು ಗಂಟೆ ತನಕ ಅಲ್ಲೇ ಜಟಾಪಟಿ ಸ್ವಲ್ಪ ವಾದ ವಿವಾದ ಎಲ್ಲ ಆಯಿತು ನಾನು ಅಲ್ಲಿ ಪೂರ್ಣವಾಗಿ ಸಂಪೂರ್ಣವಾಗಿ ಬೆಂಬಲವಾಗಿ ನಿಂತಂತ ನಮ್ಮ ಬಜರಂಗ ದಳ ವಿಶ್ವ ಹಿಂದೂ ಆರ್ ಎಸ್ ಕಾರ್ಯಕರ್ತರಿಗೆ ನಾನು ಧನ್ಯವಾದವನ್ನು ಹೇಳ್ತಾ ಇದ್ದೀನಿ ಜೊತೆಗೆ ಅಲ್ಲಿ ನಿರ್ವಹಿಸೋಗೋಸ್ಕರ ಸನ್ಮಾನ್ಯ ಶ್ರೀ ಶಿವಮೊಗ್ಗ ನಗರದ ಎಂ ಎಲ್ ಎ ಅವರು ಬಂದರು ಸೊ ಅವರಿಗೂ ಕೂಡ ನಾನು ಧನ್ಯವಾದವನ್ನು ಹೇಳ್ತೀನಿ ಬರೋ ಬರೋದಷ್ಟೇ ಅಲ್ಲ ಅಲ್ಲಿ ಇರುವಂತಹ ಸಿಬ್ಬಂದಿಗೆ ಸರಿಯಾಗಿ ತರಾಟೆ ತಗೊಂಡ್ರು ಡಿ ಸಿ ಅವರಿಗೂ ಎಸ್ ಪಿ ಅವರಿಗೂ ಕೂಡ ತರಾಟೆಗೆ ತಗೊಂಡ್ರು ಮತ್ತು ಎಂ ಪಿ ಅವರು ಕೂಡ ಫೋನ್ ಮೂಲಕ ಅಲ್ಲಿ ಮಾತನಾಡಿ ನನಗೂ ಮಾತನಾಡಿಸಿದ್ರು ಮತ್ತು ಡಿ ಸಿ ಅವರ ಜೊತೆನೂ ಕೂಡ ಅದನ್ನು ಖಂಡಿಸಿದ್ದಾರೆ ಸೊ ಇವರೆಲ್ಲರಿಗೂ ಕೂಡ ನಾನು ಧನ್ಯವಾದವನ್ನು ಹೇಳ್ತಾ ಇದ್ದೀನಿ ಇದರ ಜೊತೆಗೆ ಎರಡೇ ದಿನದಲ್ಲಿ ಕೋರ್ಟ್ ಹೈಕೋರ್ಟಿನ ಮೂಲಕ ಸ್ಟೇ ಬಂತು ಮತ್ತು ಪುಸ್ತಕ ಬಿಡುಗಡೆಗೆ ಪುಸ್ತಕ ಬಿಡುಗಡೆಯ ಸಮಾರಂಭದಲ್ಲಿ ಭಾಗವಹಿಸಕ್ಕೆ ನ್ಯಾಯಾಲಯ ನ್ಯಾಯಾಧೀಶರ ಮೂಲಕ ನಮಗೆ ಒಂದು ಆದೇಶ ಬಂದಿದ್ದು ಕೂಡ ಎರಡೇ ದಿನದಲ್ಲಿ ಅದಕ್ಕೆ ರಾಜೇಶ್ ಶಾಸ್ತ್ರಿಯವರು ವಾದಿರಾಜವರು ಮತ್ತು ಹೈಕೋರ್ಟ್ನಲ್ಲಿದ್ದಂಥ ಅಲ್ಲಿಯ ಸೀನಿಯರ್ ಲಾಯರ್ ರವಿಶಂಕರ್ ಅವರು ಮತ್ತು ಇನ್ನಿತರೆ ಕಾರ್ಯಕರ್ತರು ಸಾಕಷ್ಟು ಇದಕ್ಕೆ ಫಾಸ್ಟ್ ಆಗಿ ಕಾಗದ ಪತ್ರಗಳನ್ನು ಸಂಗ್ರಹ ಮಾಡಿ ಒದಗಿಸಿದ್ದಕ್ಕೆ ಅವರೆಲ್ಲರಿಗೂ ಕೂಡ ನಾನು ಶ್ರೀರಾಮ್ ಸೇನೆ ಸಂಘಟನೆಯಿಂದ ಧನ್ಯವಾದವನ್ನು ಹೇಳ್ತಾ ಇದ್ದೆ ಈಗ ಇವತ್ತು ಬಿಡುಗಡೆ ಆದಂತ ಪುಸ್ತಕ ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ಸನ್ಮಾನ್ಯ ಶ್ರೀ ಅವರು ಕೂಡ ವಿಷಯವನ್ನು ಹೇಳಿದರು ಈ ಪುಸ್ತಕ ಸಮಾಜದಲ್ಲಿ ಇರುವಂತಹ ದುಡುಕ್ತಾ ಇರುವಂತಹ ಹಿಂದೂ ಹುಡುಗಿಯರು ಅವರಿಗೊಂದು ಮಾರ್ಗದರ್ಶನ ಅವರಿಗೊಂದು ಧೈರ್ಯ ಪಾಲಕರಿಗೆ ನಾವು ನಮ್ಮ ಮಕ್ಕಳ ಸಂಬಂಧಪಟ್ಟಾಗ ನಾವೇನ್ ಮಾಡ್ಬೇಕಾಗಿದೆ ಸಮಾಜ ಏನ್ ಮಾಡ್ಬೇಕಾಗಿದೆ ಸಂಘಟನೆ ಏನ್ ಮಾಡಬೇಕಾಗಿದೆ ಸೊ ಇದರ ಸಂಬಂಧಪಟ್ಟಾಗೆ ಒಂದು ಜಾಗೃತಿ ಮೂಡಿಸುವ ದೃಷ್ಟಿಯಿಂದನೇ ಈ ಪುಸ್ತಕವನ್ನ ಒಂದು ಲಕ್ಷ ಪ್ರತಿಯನ್ನ ಮುದ್ರಣ ಮಾಡಿ ಈಗಾಗಲೇ ಸಾಕಷ್ಟು ಕಡೆಗೆ ನಾವು ಪ್ರಚಾರ ಪ್ರಸಾರವನ್ನ ಮಾಡ್ತಾ ಇದ್ದೀವಿ ಮುಖ್ಯವಾಗಿ ಇಸ್ಲಾಮಿನ ಉದ್ದೇಶ ಈ ಏನೋ ಒಂದು ಲವ್ ಜಿಹಾದ್ ಅನ್ನುವಂಥದ್ದು ಏನಿದಿಲ್ಲ ಜನಸಂಖ್ಯೆ ಜಾಸ್ತಿ ಮಾಡಿಕೊಳ್ಳುವಂತ ಪ್ರಕ್ರಿಯೆ ಇದು ಒಂದು ಭಾಗ ಇದೊಂದು ಪಾರ್ಟ್ ಬೇರೆ ಬೇರೆ ಬೇಕಾದಷ್ಟು ರೀತಿಯ ಅವರು ಜನಸಂಖ್ಯೆಯನ್ನು ಜಾಸ್ತಿ ಮಾಡಿಕೊಂಡು ಈ ದೇಶವನ್ನ ಜಗತ್ತನ್ನ ಇಸ್ಲಾಮೀಕರಣಗೊಳಿಸಬೇಕು ಅನ್ನುವಂಥದ್ದು ಏನವರ ಗುರಿ ಇದೆ ಅದರಲ್ಲಿ ಈ ಲವ್ ಜಿಹಾದ್ ಒಂದು ಪಾತು ಒಂದು ಭಾಗ ಒಂದು ವಿಭಾಗ ಇದರ ಮೂಲಕ ಅವರು ಸಾಕಷ್ಟು ರೀತಿಯ ದೊಡ್ಡ ಜಾಲ ಷಡ್ಯಂತ್ರ ಕುತಂತ್ರ ನಡೀತಾ ಇತ್ತು ನಿಜವಾದ ಪ್ರೀತಿ ಇಲ್ಲ ಸುಳ್ಳೋದು ಬೋಗಸ್ ಅವರು ನಿಜವಾದ ಪ್ರೀತಿ ಇದ್ರೆ ಬುರ್ಕ ಯಾಕೆ ಹಾಕಿಸ್ತೀರಿ ಗೋಮಾಂಸ ಯಾಕೆ ತಿನ್ನಿಸ್ತೀರಿ ಮತ್ತು ಹೆಸರು ಬದಲಾವಣೆ ಅಬ್ದುಲ್ ಇದ್ದಿದ್ದ ಅಶೋಕ್ ಯಾಕೆ ಮಾಡ್ಕೊಳ್ತೀರಿ ನಿಮ್ ನಿಜವಾದ ಪ್ರೀತಿ ಇದ್ರೆ ಅಬ್ದುಲ್ಲಾ ಅಬ್ದುಲ್ಲೇ ಇಟ್ಕೊಳ್ಳಿ ನೋಡೋಣ ಹೆಸರು ಯಾಕೆ ಬದಲಾವಣೆ ಮಾಡ್ತೀರಿ ಸೊ ಇದು ಇದೊಂದು ದೊಡ್ಡ ಇದು ಹಿಂದೂ ದ್ರೋಹಿದು ಇಸ್ಲಾಮೀಕರಣಕ್ಕೆ ಇದೊಂದು ಮಾರ್ಗ ಇದು ಅದಕ್ಕೆ ನಾವು ಹಿಂದೂ ಸಂಘಟನೆಗಳು ಇದನ್ನು ವಿರೋಧ ಮಾಡ್ತಾ ಇದ್ದೀವಿ ಅಲ್ಲ ಇದು ಮೋಸ ಇದೆ ಹಾಗಾಗಿ ಇಲ್ಲಿ ತನಕ ಹೆಸರು ಬದಲಾಯಿಸಿಕೊಂಡು ಪ್ರೀತಿ ಮಾಡಿದಂತವರ ಪರ್ಸೆಂಟೇಜ್ ಏಟಿ ಟೂ ಪರ್ಸೆಂಟ್ ಇದೆ ಏಟ್ಟಿ ಪರ್ಸೆಂಟ್ ಮುಸ್ಲಿಮರು ತಮ್ಮ ಹೆಸರು ಬದಲಾವಣೆ ಮಾಡಿಕೊಂಡು ಪ್ರೀತಿ ಮಾಡಿ ಮೋಸ ಮಾಡಿ ಬುರ್ಗಾ ಹಾಕಿಸಿ ಗೋಮಾಂಸ ತಿನ್ನಿಸಿ ಮಾರಾಟ ಮಾಡಿ ಅಥವಾ ಇನ್ನೇನೇನೋ ಮಾಡುವಂತಹ ಪ್ರಕ್ರಿಯೆಗಳನ್ನ ನಾವು ಆಧಾರ ಸಹಿತ ಇವತ್ತು ಪುಸ್ತಕದಲ್ಲಿ ಮುದ್ರಣವನ್ನ ಮಾಡಿದೆ ಸೊ ಇದು ನಾವು ತಡಿದೆ ಇದ್ರೆ ಇನ್ಯಾವ ತಡಿಬೇಕು ನಾವು ಹಿಂದೂಗಳು ನಮ್ಮ ಹಿಂದೂ ಹೆಣ್ಣು ಮಕ್ಕಳ ರಕ್ಷಣೆ ನಮ್ಮ ಹಿಂದೂ ಹೆಣ್ಣು ಮಕ್ಕಳ ಮಾನ ಮರ್ಯಾದೆ ಉಳಿಸಬೇಕಾಗುತ್ತೋ ನಮ್ಮ ಕರ್ತವ್ಯ ರೀ ಮಾತೃ ದೇವೋಭವ ಅಂತ ನಾವು ಹೇಳ್ತೀವಿ ತಾಯಿಯನ್ನ ಸ್ತ್ರೀಯನ್ನ ದೇವರ ಸಮಾನವಾಗಿ ಕಂಡಂತ ಈ ದೇಶದಲ್ಲಿ ನಾವು ರಕ್ಷಣೆ ಮಾಡಿದ್ರೆ ಇನ್ಯಾರು ಮಾಡೋದು ಸೊ ಹಾಗಾಗಿ ಎರಡು ಸಾವಿರದ ಒಂಬತ್ತರಲ್ಲಿ ಮೊದಲನೆಯ ಪುಸ್ತಕ ಮುದ್ರಣವನ್ನು ನಾವೇ ಮಾಡಿದ್ದೀವಿ ಇದು ಎರಡನೇ ಮುದ್ರಣ ಇದು ಎರಡು ಸಾವಿರದ ಒಂಬತ್ತರಲ್ಲಿ ಈ ಹೆಸರೇ ಇರಲಿಲ್ಲ ಲವ್ ಜಿಹಾದ್ ಹೆಸರೇ ಇರಲಿಲ್ಲ ಪ್ರಾರಂಭ ಮಾಡಿದ್ದು ನಾನು ಈ ಪುಸ್ತಕದ ಚಿತ್ರ ಇರಲಿಲ್ಲ ಇದು ಚಿತ್ರ ಬಿಡಿಸಿದ್ದು ಫಸ್ಟ್ ನಾವು ಇಡೀ ದೇಶದಲ್ಲಿ ಅವತ್ತಿನ ಸಂದರ್ಭದಲ್ಲಿ ಲವ್ ಜಿಹಾದ್ ಅಂತ ಹೇಳಿದ್ರೆ ನಗ್ತಾ ಇದ್ರು ಟೀಕೆ ಮಾಡ್ತಾ ಇದ್ರು ಅಪಪ್ರಚಾರ ಮಾಡ್ತಾ ಇದ್ರು ಅವಮಾನ ಮಾಡ್ತಾ ಇದ್ರು ಮುತಾಲಿಕ್ ಮದುವೆ ಆಗಿಲ್ಲ ಹಾಗಾಗಿ ಲವ್ ಗೊತ್ತಿಲ್ಲ ಅವರಿಗೆ ಇದಕ್ಕೊಂದು ಜಿಹಾದ್ ಒಂದು ಸೇರಿಸ್ಬಿಟ್ಟಿದ್ದಾರೆ ಅಂತ ಹೇಳಿ ಅವತ್ತಿನ ದಿನದಿಂದ ಅಪಮಾನ ಮಾಡ್ತಾ ಇರುವಂತಹ ಇವತ್ತು ಪ್ರಧಾನಮಂತ್ರಿ ಕೂಡ ಹೇಳಬೇಕಾಯ್ತು ಲವ್ ಜಿಹಾದ್ ಇದೆ ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ಇವತ್ತು ಲವ್ ಜಿಹಾದದ ಕೇಸ್ ನಡೀತಾ ಇದ್ದಾರೆ ಅಷ್ಟೇ ಅಲ್ಲ ಕೇರಳದಲ್ಲಿ ಐದು ಜನ ಲವ್ ಜಿಹಾದ್ ಅಲ್ಲಿ ಸಿಕ್ಕಾಕೊಂಡಂತವರಿಗೆ ಶಿಕ್ಷೆ ಆಗಿದೆ ಇನ್ನು ಮೂರು ರಾಜ್ಯಗಳಲ್ಲಿ ಇವತ್ತು ಲವ್ ಜಿಹಾದ್ ವಿರುದ್ಧ ಕಾನೂನನ್ನ ರಚನೆ ಮಾಡಿದ್ದಾರೆ ಮೊನ್ನೆ ಮಧ್ಯಪ್ರದೇಶ ಎರಡು ದಿನದ ಹಿಂದೆ ಮಧ್ಯಪ್ರದೇಶದಲ್ಲಿ ಲವ್ ಜಿಹಾದಲ್ಲಿ ಶಿಕ್ಷೆ